ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ವಿಕ್ರಮಾದಿತ್ಯ ಮತ್ತು ಬೇತಾಳನ ಕಥೆಯಲ್ಲಿ ಬೇತಾಳವು ಮತ್ತೊಂದು ಕಥೆಯನ್ನು ರಾಜ ವಿಕ್ರಮಾದಿತ್ಯನಿಗೆ ಹೇಳಿ ಅಲ್ಲಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುತ್ತೆ. ಹಾಗಾದರೆ ವಿಕ್ರಮಾದಿತ್ಯನಿಗೆ ಆ ಬೇತಾಳ ಹೇಳಿದ್ದ ಕಥೆ ಯಾವುದು, ಆ ಕಥೆಯಲ್ಲಿ ಏನಿರುತ್ತೆ, ಬನ್ನಿ ತಡೆ ಮಾಡೋದು ಬೇಡ, ನೋಡೋಣ. ಸ್ನೇಹಿತರೆ, ವಿಕ್ರಮಾದಿತ್ಯನು ಎಂದಿನಂತೆ ಮರದ ಕೆಳಗೆ ಬಂದು ಅಲ್ಲಿ ಅವನ ಕಣ್ಣಿಗೆ ಕಂಡಂತಹ ಮಾನವ ಶವವನ್ನು ಎತ್ತಿ ತನ್ನ ಭುಜದ ಮೇಲೆ ಹಾಕಿಕೊಂಡು ತನ್ನ ರಾಜಧಾನಿ ಕಡೆಗೆ ಹೆಜ್ಜೆ ಹಾಕ್ತಾನೆ. ಅವನು ದಾರಿಯಲ್ಲಿ ಮೌನವಾಗಿ ನಡೆಯುತ್ತಿರುವಾಗ ಮಾನವನ ಶವದ ರೂಪದಲ್ಲಿ ಇರುವಂಥ ಬೇತಾಳ ಮಾತನಾಡಲು ಪ್ರಾರಂಭಿಸುತ್ತೆ. ರಾಜ ವಿಕ್ರಮಾದಿತ್ಯ, ನಾನು ನಿನಗೆ ಒಂದು ಕಥೆಯನ್ನು ಹೇಳುವೆ. ನಾನು ಕಥೆಯನ್ನು ಹೇಳಿ ಮುಗಿಸಿದ ನಂತರ ಕೆಲವು ಪ್ರಶ್ನೆಗಳನ್ನು ನಿನಗೆ ಕೇಳುವೆ. ಸರಿಯಾದ ಉತ್ತರವನ್ನು ಹೇಳಿದರೆ ನೀನು ಉಳಿದುಕೊಳ್ಳುವೆ, ಇಲ್ಲ ಎಂದರೆ ನಿನ್ನ ತಲೆ ಒಡೆದು ಎರಡು ಹೋಳು ಹಾಕುವುದು ಎಂಬುದಾಗಿ ಬೇತಾಳ ವಿಕ್ರಮಾದಿತ್ಯನಿಗೆ ಎಚ್ಚರಿಸುತ್ತದೆ. ಆಗ ಬೇತಾಳವು ಹೇಳುತ್ತದೆ, ರಾಜ, ಈ ಕಥೆಯ ಹೆಸರು ಚಂದ್ರಲೇಖಳ ವಿವಾಹ ಎಂದು. ರಾಜ ವಿಕ್ರಮಾದಿತ್ಯನೇ, ಮಗಧ ಎಂಬ ದೇಶ ಅತ್ಯಂತ ಹಿಂದಿನ ಕಾಲದಲ್ಲಿ ಇತ್ತು. ಅಲ್ಲಿ ರಾಜ್ಯದಲ್ಲಿ ರಾಜಕುಮಾರಿ ಚಂದ್ರಲೇಖ ಎಂಬ ರಾಣಿಯು ಕೂಡ ಇದ್ದಳು. ಆ ರಾಜಕುಮಾರಿ ಅತ್ಯಂತ ಸುಂದರವಾಗಿದ್ದಳು ಹಾಗೂ ಅವಳು ಸೌಂದರ್ಯ ಅಷ್ಟೇ ಅಲ್ಲದೆ ಜಾಣೆ ಮತ್ತು ಬುದ್ಧಿವಂತೆ ಕೂಡ ಆಗಿದ್ದಳು. ಅಕ್ಕಪಕ್ಕದ ದೇಶದ ರಾಜರು ಚಂದ್ರಲೇಖಳನ್ನು ವಿವಾಹವಾಗಲು ತುದಿಗಾಲಿನಲ್ಲಿ ನಿಂತು ಕಾತುರದಿಂದ ಕಾಯುತ್ತಿದ್ದರು. ಆದರೆ ಚಂದ್ರಲೇಖಳನ್ನು ಯಾರೂ ವಿವಾಹವಾಗಲು ಇಚ್ಛಿಸಲಿಲ್ಲ. ಒಂದು ದಿನ ಅವಳ ತಾಯಿ ರಾಜಕುಮಾರಿಯನ್ನು ಚಂದ್ರಲೇಖ ಕುರಿತು ಹೀಗೆ ಹೇಳುತ್ತಾಳೆ, ರಾಜಕುಮಾರಿ ಚಂದ್ರಲೇಖ, ನೀನು ಯಾರನ್ನು ವಿವಾಹವಾಗಲು ಒಪ್ಪದೇ ಇರಲು ಕಾರಣವೇನು? ನಿನ್ನ ತಂದೆಗೆ ಮತ್ತು ನನಗೆ ನಿನ್ನ ವಿವಾಹದೇ ಒಂದು ದೊಡ್ಡ ಚಿಂತೆಯಾಗಿದೆ. ನೀನು ನಿನ್ನ ವಿವಾಹವನ್ನು ತಡ ಮಾಡುತ್ತಿರಲು ಕಾರಣವೇನು ಮಗಳೇ ಎಂಬುದಾಗಿ ರಾಜಕುಮಾರಿಯನ್ನು ತಾಯಿ ಕೇಳುತ್ತಾಳೆ. ಆಗ ರಾಜಕುಮಾರಿ ಚಂದ್ರಲೇಖಳು, ತಾಯಿ, ನನಗೆ ಸರಿಯಾದ ಜೋಡಿ ಸಿಗದೇ ಇರುವುದರಿಂದ ನಾನು ವಿವಾಹವಾಗಲು ತಡ ಮಾಡುತ್ತಿರುವೆ ಎಂಬುದಾಗಿ ಹೇಳುತ್ತಾಳೆ. ಆಗ ಅವಳ ತಾಯಿಯು, ಮಗಳೇ, ಹಾಗಾದರೆ ನಿನಗೆ ಎಂತಹ ಹುಡುಗ ಬೇಕು ಎಂಬುದಾಗಿ ಪ್ರಶ್ನಿಸುತ್ತಾರೆ. ಆಗ ರಾಜಕುಮಾರಿಯು, ತಾಯಿ, ನನ್ನನ್ನು ವಿವಾಹವಾಗುವವನು ತುಂಬ ಧೈರ್ಯಶಾಲಿ ಹಾಗೂ ಶಕ್ತಿವಂತ ಆಗಿರಬೇಕು. ಅವನು ಪುರುಷ ಸಿಂಹನಾಗಿರಬೇಕು ಹಾಗೂ ಪ್ರತಿಭಾವಂತನಾಗಿರಬೇಕು. ತನ್ನ ಹೆಂಡತಿಯನ್ನು ಕಷ್ಟದಿಂದ ಪಾರು ಮಾಡುವಂತಹ ಶಕ್ತಿ ಅವನಿಗಿರಬೇಕು ಎಂಬುದಾಗಿ ಹೇಳುತ್ತಾಳೆ. ಸರಿ, ಹಾಗಾದರೆ ಅಂಥವರನ್ನು ನೀನೇ ಯಾಕೆ ಹುಡುಕಬಾರದು ಎಂಬುದಾಗಿ ರಾಜಕುಮಾರಿಯ ತಾಯಿ ಹೇಳುತ್ತಾಳೆ. ಆಗ ರಾಜಕುಮಾರಿ ಚಂದ್ರಲೇಖಳು, ಆಗಲಿ ತಾಯಿ, ನನ್ನ ವಿವಾಹವಾಗಲು ಬಯಸಿ ಬರುವವರನ್ನು ಸ್ವತಃ ನಾನೇ ಪರೀಕ್ಷಿಸಿ ನನಗೆ ತಕ್ಕ ವರನನ್ನು ಹುಡುಕಿಕೊಳ್ಳುವೆ ಎಂಬುದಾಗಿ ರಾಣಿಯು ತನ್ನ ತಾಯಿಗೆ ಆಶ್ವಾಸನೆಯನ್ನು ನೀಡುತ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತಿರಲು ಒಂದು ದಿನ ಪಕ್ಕದ ದೇಶದ ರಾಜಕುಮಾರ ಚಂದ್ರಲೇಖನನ್ನು ವಿವಾಹ ಆಗುವ ಪ್ರಸ್ತಾಪದೊಂದಿಗೆ ಅರಮನೆಗೆ ಭೇಟಿ ನೀಡುತ್ತಾನೆ. ಅವನ ಹೆಸರು ವೀರೇಂದ್ರ ಎಂದು. ರಾಜಕುಮಾರಿ ಚಂದ್ರಲೇಖ ಅವನನ್ನು ಭೇಟಿ ಮಾಡಿ ಮಾತನಾಡಿದಳು. ರಾಜಕುಮಾರ ತನ್ನ ಮನದಲ್ಲಿರುವ ಮಾತುಗಳನ್ನು ಚಿತ್ರ ಚಂದ್ರಲೇಖಳಿಗೆ ತಿಳಿಸುತ್ತಾನೆ. ರಾಜಕುಮಾರಿ, ನನಗೆ ನಿಮ್ಮನ್ನು ವಿವಾಹವಾಗುವ ಇಚ್ಛೆ ಇದೆ, ನೀವು ನನ್ನನ್ನು ವಿವಾಹವಾಗಿ ಎಂಬುದಾಗಿ ಕೇಳಿಕೊಳ್ಳುತ್ತಾನೆ. ಆಗ ರಾಜಕುಮಾರಿ ಚಂದ್ರಲೇಖಳು, ರಾಜಕುಮಾರ, ನಿನಗೆ ನನ್ನನ್ನು ವಿವಾಹವಾಗಲು ಇರುವ ಅರ್ಹತೆ ಏನು? ನೀನು ಯಾವ ವಿಷಯದಲ್ಲಿ ಪರಿಣಿತಿ ಪಡೆದಿರುವೆ ಎಂಬುದಾಗಿ ಪ್ರಶ್ನಿಸುತ್ತಾಳೆ. ಆಗ ವೀರೇಂದ್ರನು, ರಾಜಕುಮಾರಿ, ನಾನು ಭವಿಷ್ಯವನ್ನು ಹೇಳುವೆನು. ಮುಂದೆ ಆಗುವ ಎಲ್ಲ ಸಂಗತಿಗಳನ್ನು ಈಗಲೇ ಹೇಳಬಲ್ಲೆ. ಇಂದಿನವರೆಗೂ ನಾನು ಹೇಳಿದ ಯಾವ ಭವಿಷ್ಯವೂ ಸಹ ಸುಳ್ಳಾಗಿಲ್ಲ ಎಂಬುದಾಗಿ ತಿಳಿಸುತ್ತಾನೆ. ಆಗ ವೀರೇಂದ್ರನ ಮಾತುಗಳನ್ನು ಕೇಳಿದ ಚಂದ್ರಲೇಖಳಿಗೆ ಸಂತೋಷವಾಯಿತು. ರಾಜಕುಮಾರ, ತಾವು ಕೆಲ ದಿನಗಳ ಕಾಲ ನಮ್ಮ ಅರಮನೆಯಲ್ಲಿ ಅತಿಥಿಯಾಗಿ ಉಳಿದುಕೊಳ್ಳಿ, ನಂತರ ವಿವಾಹದ ವಿಷಯವನ್ನು ಇತ್ಯರ್ಥ ಮಾಡಿಕೊಳ್ಳೋಣ ಎಂಬುದಾಗಿ ತನ್ನ ಸಖಿಯರನ್ನು ಕರೆದು ವೀರೇಂದ್ರನನ್ನು ಉಳಿದುಕೊಳ್ಳಲು ವ್ಯವಸ್ಥೆಯನ್ನು ಮಾಡಿಸಿಕೊಡುತ್ತಾಳೆ. ರಾಜಕುಮಾರ ವೀರೇಂದ್ರ ರಾಜಕುಮಾರಿ ಚಂದ್ರಲೇಖಗೆ ವಂದಿಸಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮರುದಿನ ಬೆಳಿಗ್ಗೆ ಬೇರೆ ದೇಶದ ರಾಜಕುಮಾರ ಉದಯವೀರ ಎಂಬುವನು ಚಂದ್ರಲೇಖನ ಭೇಟಿ ಮಾಡಲು ಬರುವನು. ಅವನು ಸಹ ರಾಜಕುಮಾರಿಯನ್ನು ವಿವಾಹವಾಗುವ ಪ್ರಸ್ತಾಪವನ್ನು ತಂದಿದ್ದನು. ಅವನು ತನ್ನ ಮನದ ಬಯಕೆಯನ್ನು ರಾಜಕುಮಾರಿಯ ಮುಂದೆ ಇಟ್ಟ ಇಡುತ್ತಾನೆ. ಆಗ ಚಂದ್ರಲೇಖಳು, ತಾನು ನಿಮ್ಮನ್ನು ವಿವಾಹವಾಗುವ ಇಚ್ಛೆಯಿಂದ ಇಲ್ಲಿಗೆ ಬಂದಿರುವೆ ರಾಜಕುಮಾರಿ, ತಾವು ನನ್ನ ಬಗ್ಗೆ ತಿಳಿದುಕೊಂಡು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಎಂಬುದಾಗಿ ಕೇಳುತ್ತಾನೆ. ಆಗ ಚಂದ್ರಲೇಖಳು, ರಾಜಕುಮಾರ, ನೀವು ನನ್ನನ್ನು ವಿವಾಹವಾಗಲು ಯಾವ ಅರ್ಹತೆಯನ್ನು ಹೊಂದಿದ್ದೀರಿ ಹಾಗೂ ತಾವು ಯಾವ ವಿಷಯದಲ್ಲಿ ತುಂಬ ಪರಿಣಿತರಾಗಿದ್ದೀರಿ ಎಂಬುದಾಗಿ ನೇರವಾಗಿ ಕೇಳುತ್ತಾಳೆ ರಾಜಕುಮಾರಿ ಚಂದ್ರಲೇಖ.
ಆಗ ರಾಜಕುಮಾರನು, ರಾಜಕುಮಾರಿ ಚಂದ್ರಲೇಖ ಅವರೇ, ನನ್ನ ಬಳಿ ಒಂದು ಅದ್ಭುತವಾದ ಶಕ್ತಿಯುತವಾದ ಸಾರೋಟ ಇದೆ. ಅದು ಓಡುವುದಿಲ್ಲ, ಗಾಳಿಯಲ್ಲಿ ಹಾರುವುದು. ನನಗೆ ಬೇಕಾದ ಬೆಟ್ಟ ಗುಡ್ಡಗಳನ್ನು ಅದರ ಸಹಾಯದಿಂದ ಹಾರಿ ಹೋಗಿ ತಲುಪಬಲ್ಲೆ ಎಂಬುದಾಗಿ ತಿಳಿಸುತ್ತಾನೆ. ಚಂದ್ರಲೇಖಳು ರಾಜಕುಮಾರ ವೀರೇಂದ್ರನಿಗೆ ಹೇಳಿದಂತೆ ಉದಯವೀರನಿಗೂ ಸಹ ಹೇಳಿ ಕೆಲವು ದಿನಗಳ ಕಾಲ ಅರಮನೆಯಲ್ಲಿ ಉಳಿದುಕೊಳ್ಳುವಂತೆ ಹೇಳುತ್ತಾಳೆ. ಹೀಗೆ ನಾಲ್ಕಾರು ದಿನಗಳು ಕಳೆದವು. ಮತ್ತೊಬ್ಬ ನೆರೆಯ ದೇಶದ ರಾಜಕುಮಾರನು ಚಂದ್ರಲೇಖನ ಮನೆಗೆ ಅಂದರೆ ಅರಮನೆಗೆ ಆಗಮನಿಸುತ್ತಾನೆ. ಅವನು ರಾಜಕುಮಾರಿ ಚಂದ್ರಲೇಖ ಅವರ ಜೊತೆ ನಿಂತು, ನಾನು ನಿಮ್ಮ ನೆರೆಯ ದೇಶದ ರಾಜಕುಮಾರ, ನನ್ನ ಹೆಸರು ಧನಂಜಯ ಎಂದು. ನನಗೆ ನಿಮ್ಮನ್ನು ವಿವಾಹವಾಗುವ ಇಚ್ಛೆ ಉಂಟು. ಹೀಗಾಗಿ ನಾನು ನಿಮ್ಮನ್ನು ವಿವಾಹವಾಗುವ ಕೋರಿಕೆಯೊಂದಿಗೆ ಇಲ್ಲಿಗೆ ಬಂದಿರುವೆನು ಎಂಬುದಾಗಿ ಹೇಳುತ್ತಾನೆ. ಆಗ ರಾಜಕುಮಾರಿಯು, ರಾಜಕುಮಾರ, ತಾವು ಅರಮನೆಗೆ ಬಂದಿರುವುದು ನಿಜಕ್ಕೂ ಸಂತೋಷದ ವಿಷಯವಾಗಿದೆ. ಆದರೆ ನೀವು ನನ್ನನ್ನು ವಿವಾಹವಾಗಲು ಯಾವ ಅರ್ಹತೆಯನ್ನು ಹೊಂದಿರುವಿರಿ? ಯಾವ ವಿಷಯದಲ್ಲಿ ನೀವು ಅತ್ಯಂತ ನಿಪುಣರಾಗಿರುವಿರಿ ಎಂಬುದಾಗಿ ಪ್ರಶ್ನಿಸುತ್ತಾಳೆ. ಆಗ ರಾಜಕುಮಾರ ಧನಂಜಯನು, ರಾಜಕುಮಾರಿ, ನಾನೊಬ್ಬ ಸಾಹಸಿ. ನನಗೆ ಯುದ್ಧ ಮತ್ತು ಹೋರಾಡುವುದು ಎಂದರೆ ತುಂಬ ಪ್ರೀತಿ. ಯಾರೂ ನನ್ನ ಜೊತೆ ಹೋರಾಡಿ ಗೆಲ್ಲಲಾರರು. ನಾನು ನನ್ನ ಕೈಯಲ್ಲಿ ಕತ್ತಿ ಹಿಡಿದು ನಿಂತರೆ ಕಲ್ಲು ಗುಡ್ಡಗಳು ಸಹ ನಡುಗುತ್ತವೆ ಎಂಬುದಾಗಿ ತನ್ನ ಬಗ್ಗೆ ಹೇಳಿಕೊಳ್ಳುತ್ತಾನೆ ರಾಜಕುಮಾರ ಧನಂಜಯ. ರಾಜಕುಮಾರ ಧನಂಜಯನ ಮಾತುಗಳನ್ನು ಕೇಳಿದ ಚಂದ್ರಲೇಖಳು ಆಶ್ಚರ್ಯ ಮತ್ತು ಭಯದಿಂದ ಉದ್ಗರಿಸಿದಳು. ಅಯ್ಯೋ ಎಂದು ಚೀತ್ಕಾರ ಕೂಡ ಮಾಡಿದಳು. ಹಿಂದೆ ಇಬ್ಬರು ರಾಜಕುಮಾರರು ಅರಮನೆಯಲ್ಲಿ ತಂಗಿರುವಂತೆ ಇವನು ಸಹ ಅವರ ಜೊತೆ ಹೋಗಿ ಅರಮನೆಯ ಆತಿಥ್ಯವನ್ನು ಸ್ವೀಕರಿಸಲು ಅರಮನೆಯಲ್ಲಿ ಆತಿಥ್ಯವನ್ನು ಹೂಡುತ್ತಾನೆ. ಆದರೆ ಆ ಮೂರು ಜನ ರಾಜಕುಮಾರರಿಗೆ ಮರುದಿನ ಒಂದು ಆಘಾತ ಕಾದಿರುತ್ತದೆ. ರಾಜಕುಮಾರಿ ಚಂದ್ರಲೇಖ ಅರಮನೆಯಿಂದ ಕಾಣೆಯಾಗಿರುತ್ತಾಳೆ. ಅರಮನೆಯೆಲ್ಲ ಹುಡುಕಿದರೂ ಅವಳ ಸುಳಿವು ಸಿಗುವುದಿಲ್ಲ. ಅವಳು ಕಾಣದೆ ಚಂದ್ರಲೇಖನ ತಾಯಿ ಗಾಬರಿಯಾದರು. ಕೂಡಲೇ ಆ ಮೂರು ಜನ ರಾಜಕುಮಾರರನ್ನು ಹೇಳಿ ಕಳಿಸಿದಾಗ ಮೂರು ಜನ ರಾಜಕುಮಾರರು ರಾಣಿಯ ಬಳಿಗೆ ಆತಂಕದಿಂದಲೇ ಬರುತ್ತಾರೆ. ಆಗ ರಾಣಿಯು, ರಾಜಕುಮಾರರೇ, ನನ್ನ ಮಗಳು ಅರಮನೆಯಲ್ಲಿ ಎಲ್ಲೂ ಕಾಣಿಸುತ್ತಿಲ್ಲ. ಅವಳು ಕಾಣದೆ ನನಗೆ ತುಂಬ ಗಾಬರಿಯಾಗಿದೆ. ನೀವು ಮೂರು ಜನ ಸೇರಿ ಅವಳನ್ನು ಹುಡುಕಿ ಕೊಡಿ ಎಂಬುದಾಗಿ ರಾಣಿ ಕೇಳುತ್ತಾಳೆ. ಆಗ ರಾ ವೀರೇಂದ್ರನ ಕಡೆಗೆ ತಿರುಗಿ, ರಾಜಕುಮಾರ, ನೀನು ಭವಿಷ್ಯವನ್ನು ಹೇಳುವೆ ಎಂಬುದಾಗಿ ನಾನು ಕೇಳಿದ್ದೇನೆ. ನನ್ನ ಮಗಳು ಎಲ್ಲಿರುವಳು ಎಂದು ಕಂಡುಹಿಡಿದು ಹೇಳು ಎಂಬುದಾಗಿ ಕೇಳುತ್ತಾರೆ. ಆಗ ರಾಜಕುಮಾರ ವೀರೇಂದ್ರ ಕೂಡಲೇ ಕೆಲ ಕ್ಷಣಗಳ ಕಾಲ ಧ್ಯಾನವನ್ನು ಮಾಡಿ ಲೆಕ್ಕಾಚಾರ ಮಾಡಿ ಹೇಳುತ್ತಾನೆ, ಮಹಾರಾಣಿ, ನಿಮ್ಮ ಮಗಳು ಒಬ್ಬ ಮಂತ್ರವಾದಿ ಎತ್ತಿಕೊಂಡು ಹೋಗಿದ್ದಾನೆ. ಅವಳನ್ನು ಬಲವಂತದಿಂದ ವಿವಾಹವಾಗಲು ರಾಜಕುಮಾರಿಯನ್ನು ಇಲ್ಲಿಂದ ಕರೆದುಕೊಂಡು ಹೋಗಿದ್ದಾನೆ ಎಂಬುದಾಗಿ ಹೇಳುತ್ತಾನೆ. ಆಗ ಎರಡನೆಯ ರಾಜಕುಮಾರ ಹೇಳುತ್ತಾನೆ, ನನ್ನ ಬಳಿ ಇರುವ ಮಾಂತ್ರಿಕ ಸಾರೋಟವನ್ನು ತೆಗೆದುಕೊಂಡು ರಾಜಕುಮಾರಿ ಇರುವ ಕಡೆಗೆ ಹೋಗುವುದಾಗಿ ತಿಳಿಸುತ್ತಾನೆ. ಮೂರನೇ ರಾಜಕುಮಾರ ಧನಂಜಯ ತಾನು ತನ್ನ ಶಕ್ತಿ ಕತ್ತಿಯಿಂದ ಶಕ್ತಿಯುತವಾದ ಮಾಂತ್ರಿಕನನ್ನು ಕೊಂದು ರಾಜಕುಮಾರಿಯನ್ನು ಅವನ ಸೆರೆಯಿಂದ ಬಿಡಿಸಿ ತರುವುದಾಗಿ ಹೇಳುತ್ತಾನೆ. ಮೂವರು ಮಾಂತ್ರಿಕ ಸಾರೋಟದ ಸಹಾಯದಿಂದ ಮಂತ್ರವಾದಿಯ ಚಂದ್ರಲೇಖನನ್ನು ಬಂಧಿಸಿರುವ ಅರಮನೆಗೆ ಬರುತ್ತಾರೆ. ಅರಮನೆಯು ಸಹ ಮಾಯಾ ಅರಮನೆಯಾಗಿರುತ್ತದೆ. ಅಷ್ಟೇ ಅಲ್ಲದೆ ಮಂತ್ರವಾದಿಯು ಅದನ್ನು ಮಂತ್ರದಿಂದ ನಿರ್ಮಿಸಿರುತ್ತಾನೆ. ಮೂರು ಜನ ರಾಜಕುಮಾರರು ಆ ಅರಮನೆಯ ಬಂದಿದ್ದನ್ನು ಕಂಡು ಮಂತ್ರವಾದಿಗೆ ಅಸಾಧ್ಯವಾದ ಸಿಟ್ಟು ಬರುತ್ತದೆ. ಅವನು ಕೂಡಲೇ ಮೂರು ಜನ ರಾಜಕುಮಾರರ ಮೇಲೆ ಎರಗಿ ಬರುವನು. ಧನಂಜಯನು ತನ್ನ ಸೊಂಟದಲ್ಲಿರುವ ಮಂತ್ರಶಕ್ತಿಯಿಂದ ಇದ್ದಂಥ ಕತ್ತಿಯನ್ನು ತೆಗೆದು ಒಂದೇ ಏಟಿಗೆ ಮಂತ್ರವಾದಿಯ ತಲೆಯನ್ನು ಕತ್ತರಿಸಿ ಹಾಕುತ್ತಾನೆ. ಮಂತ್ರವಾದಿ ಸತ್ತು ಹೋಗುತ್ತಾನೆ. ಆಗ ಆ ಮಾಯದ ಅರಮನೆಯು ಸಹ ಮಾಯವಾಗುತ್ತದೆ. ಆಗ ಮೂರು ಜನ ರಾಜಕುಮಾರರ ಸಾರಥ್ಯದಲ್ಲಿ ತನ್ನ ಅರಮನೆಗೆ ಬಂದು ಸೇರಿಕೊಳ್ಳುತ್ತಾಳೆ ರಾಜಕುಮಾರಿ ಚಂದ್ರಲೇಖ. ಅವಳನ್ನು ಕಂಡು ಅವರ ತಂದೆ ತಾಯಿಗೆ ಅತೀವ ಸಂತೋಷ ಉಂಟಾಗುತ್ತದೆ. ಆಗ ಚಂದ್ರಲೇಖಳನ್ನು ಮೂರು ಜನ ರಾಜಕುಮಾರರು ತನ್ನನ್ನೇ ವಿವಾಹವಾಗಬೇಕೆಂದು ಒತ್ತಡ ಹೇರಲು ಪ್ರಾರಂಭಿಸುತ್ತಾರೆ. ಪ್ರತಿಯೊಬ್ಬರೂ ತನ್ನನ್ನು ವಿವಾಹ ಆಗಬೇಕು ಹಾಗೂ ತನ್ನನ್ನು ವಿವಾಹವಾಗಬೇಕು, ಅದೇ ನ್ಯಾಯ ಎಂಬುದಾಗಿ ಹೇಳಿ ತಮ್ಮ ಬಗ್ಗೆ ತಾವೇ ವಕಾಲತ್ತನ್ನು ವಹಿಸಿಕೊಂಡು ತಾವು ಮಾಡಿದ ಸಹಾಯದ ಬಗ್ಗೆ ಹೇಳಿಕೊಳ್ಳುತ್ತಾರೆ. ಆಗ ಮೊದಲನೇ ರಾಜಕುಮಾರ ವೀರೇಂದ್ರನು ರಾಜಕುಮಾರಿ ಎಲ್ಲಿ ಬಚ್ಚಿಟ್ಟಿದ್ದಾರೆ ಎಂಬ ವಿಷಯವನ್ನು ನನ್ನ ಶಾಸ್ತ್ರದ ಮೂಲಕ ತಿಳಿದುಕೊಂಡೆ, ಇಲ್ಲದಿದ್ದರೆ ನಿಮ್ಮನ್ನು ಬಿಡಿಸಿಕೊಂಡು ಬರಲು ಸಾಧ್ಯವಾಗುತ್ತಿರಲಿಲ್ಲ ಎಂಬುದಾಗಿ ಹೇಳುತ್ತಾನೆ. ಹಾಗೆ ಎರಡನೆಯನು ಉದಯವೀರನು ಹೀಗೆ ಹೇಳುತ್ತಾನೆ, ರಾಜಕುಮಾರಿ, ನನ್ನ ಮಾಂತ್ರಿಕ ಸಾರೋಟದಿಂದ ಸಹಾಯದಿಂದ ನಿನ್ನನ್ನು ಬಚ್ಚಿಟ್ಟಿದ್ದ ಮಾಯಾ ಕೋಟೆಯ ಹತ್ತಿರ ಬರಲು ಸಾಧ್ಯವಾಯಿತು. ಆದ್ದರಿಂದ ನೀನು ನನ್ನನ್ನು ವಿವಾಹವಾಗುವುದು ನ್ಯಾಯಸಮ್ಮತ ಎಂಬುದಾಗಿ ಅವನು ಹೇಳಿಕೊಳ್ಳುತ್ತಾನೆ.
ಮೂರನೇ ರಾಜಕುಮಾರ ಧನಂಜಯನು, ರಾಜಕುಮಾರಿ, ನಾನು ನಿಮ್ಮನ್ನು ರಕ್ಷಿಸಲು ನನ್ನ ಶಕ್ತಿಯನ್ನು, ನನ್ನ ಕತ್ತಿಯನ್ನು ಬಳಸಿ ಮಂತ್ರವಾದಿಯನ್ನು ಕೊಂದು ಹಾಕಿದೆ. ನಾನು ಅವನನ್ನು ಕೊಲ್ಲದೆ ಹಾಗೆ ಬಿಟ್ಟಿದ್ದರೆ ಅವನು ನಿನ್ನನ್ನು ಬಿಡುತ್ತಿದ್ದನೇ? ನಿನ್ನನ್ನು ಬಿಡಿಸಿ ತರುವಲ್ಲಿ ನನ್ನದೇ ಪ್ರಮುಖ ಪಾತ್ರ. ಹೀಗಾಗಿ ನೀನು ನನ್ನನ್ನು ವಿವಾಹವಾಗುವುದು ನ್ಯಾಯಸಮ್ಮತ ಎಂಬುದಾಗಿ ಹೇಳುತ್ತಾನೆ. ಹೀಗೆ ಮೂವರು ರಾಜಕುಮಾರರು ಚಂದ್ರಲೇಖನ ವಿವಾಹಕ್ಕೆ ಸಮ್ಮತಿಸಲು ಪ್ರಯತ್ನಪಟ್ಟಿದರು. ಚಂದ್ರಲೇಖ ತನ್ನ ಪತಿಯನ್ನಾಗಿ ಯಾರನ್ನು ಆಯ್ಕೆ ಮಾಡಬೇಕು? ಮೂರು ರಾಜಕುಮಾರರು ಕಾತುರದಿಂದ ರಾಜಕುಮಾರಿಯ ಮುಖವನ್ನು ನೋಡುತ್ತಿದ್ದರು. ಇತ್ತ ಬೇತಾಳನು ಕಥೆಯನ್ನು ಮುಗಿಸಿ ವಿಕ್ರಮನ ಭುಜದ ಮೇಲೆ ಕುಳಿತು ಹೇಳುತ್ತದೆ, ಎಲೇ ರಾಜನೇ, ಈಗ ಚಂದ್ರಲೇಖ ಯಾರನ್ನು ತನ್ನ ಪತಿಯನ್ನಾಗಿ ಆರಿಸಿಕೊಳ್ಳಬೇಕು? ಈ ಪ್ರಶ್ನೆಗೆ ನೀನು ಸರಿಯಾದ ಉತ್ತರ ಹೇಳಬೇಕು. ಇಲ್ಲದಿದ್ದರೆ ನಿನ್ನ ತಲೆ ಎರಡು ಹೋಳಾಗುವುದು ಎಂಬುದು ಎಂಬುದಾಗಿ ಹೇಳುತ್ತದೆ. ಆಗ ರಾಜ ವಿಕ್ರಮಾದಿತ್ಯನು ಕೆಲವು ಕ್ಷಣಗಳ ಕಾಲ ಮೌನದಿಂದ ಯೋಚಿಸಿ, ಬೇತಾಳ, ಶಕ್ತಿಯಿಂದ ಮಾತ್ರ ಗೆಲ್ಲಲು ಸಾಧ್ಯ. ಹೀಗಾಗಿ ರಾಜಕುಮಾರಿಯನ್ನು ವಿವಾಹವಾಗಲು ಧನಂಜಯ ಮಾತ್ರ ಯೋಗ್ಯ. ಅವನು ಇಲ್ಲದೆ ಇದ್ದಿದ್ದರೆ ರಾಜಕುಮಾರಿಯನ್ನು ಮಾಂತ್ರಿಕನಿಂದ ರಕ್ಷಿಸಿ ತರಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಾಗಿ ರಾಜಕುಮಾರಿ ಧನಂಜಯನನ್ನು ವಿವಾಹವಾಗುವುದು ನ್ಯಾಯಬದ್ಧವಾಗಿರುತ್ತದೆ ಎಂಬುದಾಗಿ ಹೇಳುತ್ತಾನೆ. ಆಗ ಬೇತಾಳವು, ಭಲೆ ಭಲೆ ರಾಜ, ನಾನು ನಿನ್ನ ಮಾತಿಗೆ ಮೆಚ್ಚಿದೆ. ನೀನು ಹೇಳಿದ್ದು ನಿಜ. ರಾಜಕುಮಾರಿ ಧನಂಜಯನನ್ನೇ ಮದುವೆ ಆದಳು. ನೀನು ನಿನ್ನ ಮೌನವನ್ನು ಮುರಿದ ನಂತರ ನಾನಿಲ್ಲಿ ಇರುವುದು ಕ್ಷೇಮವಲ್ಲ. ನಾನು ನನ್ನ ವಾಸಸ್ಥಾನವಾದ ಮರದ ಕೊಂಬೆಯನ್ನು ಸೇರಿಕೊಳ್ಳುವೆನು ಎಂಬುದಾಗಿ ಹೇಳಿ ಬೇತಾಳ ರಾಜನ ಭುಜದ ಮೇಲಿಂದ ಹಾರಿ ಮರದ ಕೊಂಬೆಗೆ ಹೋಗಿ ಸೇರಿಕೊಳ್ಳುತ್ತದೆ. ಇತ್ತ ರಾಜ ತನ್ನ ಕತ್ತಿಯನ್ನು ತೆಗೆದುಕೊಂಡು ಮತ್ತೆ ಬೇತಾಳನನ್ನು ಹಿಡಿಯಲು ಓಡಿ ಹೋಗುತ್ತಾನೆ. ಸ್ನೇಹಿತರೆ, ಇಲ್ಲಿಗೆ ವಿಕ್ರಮಾದಿತ್ಯ ಮತ್ತು ಬೇತಾಳನ ಕಥೆಗಳಲ್ಲಿ ಒಂದು ಕಥೆಯಾದ ಚಂದ್ರಲೇಖಳ ವಿವಾಹ ಎಂಬ ಕಥೆಯು ಮುಕ್ತಾಯವಾಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.